ತಿಜೋರಿ ಮಾಡ್ಕೊಂಡ್ರು. ಇಲ್ಲಿ ಸ್ಥಳೀಯರು ಯಾರು ಕೇಳಲಿಲ್ಲ.
ಒಂಚೂರು ಸರಿ ಅದು ಬೋರ್ಡು ಬರೋದು.
ಅಕ್ಕ ಬನ್ನಿ ಇಲ್ಲಿ.
ಅಲ್ಲಿಗೆ ಒಂದು ಸ್ವಲ್ಪ ಬಟ್ ಏನಾಗುತ್ತೆ ನೋಡಿ, 500 ಜನಕ್ಕೆ ಅನುಕೂಲ ಆಗುತ್ತೆ, ಜನ ಹೆಚ್ಚು ಜನಕ್ಕೆ ಅನುಕೂಲ ಆಗುತ್ತೆ. ನೋಡೋಣ ಏನಾರು ಮಾಡೋಣ.
ಅಣ್ಣ ಒಂದು ನಿಮಿಷ ಆಫ್ ಮಾಡ್ಕೊಂಡಿರಣ್ಣ, ಏನೋ ಪೂಜೆ ಮಾಡ್ತಾರಂತೆ, ಪೂಜೆ ಮಾಡ್ತಾರಂತೆ, ಏನೋ ಆರತಿ ಮಾಡ್ತಾರಂತೆ.
ಏನಕ್ಕೆ ಅಲ್ಲಿ ಡಾಂಬರ್ ರೋಡ್ ಮಾಡ್ಸಕ್ಕೆ ಅಥವಾ ಕಾಂಕ್ರೀಟ್ 1 ಕಿಲೋಮೀಟರ್ 1 ಕೋಟಿ ಬೇಕು. ದುಡ್ಡು ಎಲ್ಲಿ ಕೊಡ್ತಾರೆ ನಿಮ್ಗೆ ಗೊತ್ತಿದೆ. ಎಲ್ಲಿ ರೋಡ್ ಟೆಂಪ್ರವರಿ
ಸರ್, ಇದು ಗ್ರಾಮ ಸಡಕಲ್ಲಿ ಇದರಲ್ಲಿ
ಅಲ್ಲ, ಯಾವ್ದ್ರ ಮಾಡಕ್ಕೆ 1 ಕೋಟಿ ಬೇಕ್ರಿ? 15 ಮನೆ ಇರೋ ಜಾಗ 1 ಕೋಟಿ.
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹೇಳಿ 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 ಬರಕ್ಕೆ ನವೀನಿಗೆ ಹೇಳಿ, ವಿನಯ್ ಹೇಳಿ.
ಅವ್ರಿಗೆ ಆಶ್ಚರ್ಯ ಇದೆ, ಇದ್ಯಾರು ಹಿಂಗೆ ಕೂತಿರೋ ಬಸ್ಸಲ್ಲಿ.
ಹಲೋ, ಎಲ್ಲಿದ್ದೀರಾ? ಹೊಸ ಬಸ್ ಸ್ಟ್ಯಾಂಡ್ ಬನ್ನಿ ಅಂತ ಒಂದು ಬಸ್ ಕೊಡ್ತೀವಿ. ಅದು ಶಾಸಕರು ಆಫೀಸಲ್ಲಿ ಬರ್ತಾರೆ, ಹೋಗೋದು ಇರ್ನಳ್ಳಿಗೆ, ಇರ್ನಳ್ಳಿವರೆಗೆ ಬರೋದು. ನೀವು ಯಾವಾಗ ಬಂದ್ರಿ? ಬನ್ನಿ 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 ಬನ್ನಿ. ಚೆನ್ನಾಗಿದ್ದೀರಾ? ನಮಸ್ತೆ. ಮೂರ್ತಿ ಇದು 2 ಟಿಕೆಟ್, 2 ಟಿಕೆಟ್. ಆಯ್ತು, ಕೊಡಿ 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 ಕೊಡಿ. ಆಯ್ತು, ಕೊಡಿ. ಅಲ್ಲಿ ಎರಡಕ್ಕೂ ಸೇರಿ ಒಟ್ಟಿಗೆ ಕೊಡಿ, ಕೊಡಕ್ಕಾಗಲ್ವಾ?
ನಮ್ಮ ಕರ್ನಾಟಕದಲ್ಲಿ ಶಾಸಕರೊಬ್ಬರು ಗ್ರಾಮೀಣ ಪ್ರದೇಶದ ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ ಇದೇ ಮೊದಲು ಅಂತ ಅನಿಸುತ್ತೆ. ಎಕ್ಸ್ಪ್ರೆಸ್ಸಲ್ಲಿ ನಾನ್ ಸ್ಟಾಪ್ ಗಾಡೀಲಿ ಹೋಗಿರ್ತಕ್ಕಂಥ ಉದಾಹರಣೆ ಇರ್ಬೋದು. ಆದರೆ ಹಳ್ಳಿ ಗಾಡಿನ ಪ್ರದೇಶಕ್ಕೆ ತಮ್ಮ ವಿಧಾನಸಭೆಯ ಸದಸ್ಯತ್ವದ ID card ತೋರಿಸುವ ಮೂಲಕ ಈ ಬಸ್ಸಲ್ಲಿ ಒಂದು ಅವರಿಗೋಸ್ಕರ ಇರ್ತಕ್ಕಂಥ ಮೀಸಲು ಸೀಟ್ನಲ್ಲಿ ಕುಳಿತು ಪ್ರಯಾಣ ಮಾಡ್ತಾಯಿದ್ದಾರೆ.